Radio Kundapura 89.6 FM, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು RJ ಜ್ಯೋತಿ ನಿಮ್ಮೊಟ್ಟಿಗೆ. ನಮ್ಮೊಟ್ಟಿಗೆ ಕೃಷಿ ಸಮಾಚಾರದಲ್ಲಿ ಮಲ್ಲಿಗೆ ಕೃಷಿ ಮಾಡುವ ಪ್ರೇಮ ಗಣೇಶ್ ಪೂಜಾರಿ ಕುಂಭಾಶಿ ಅವರಿದ್ದಾರೆ. ಬಹಳ ಫೇಮಸ್ ಇವರು. ಯೂಟ್ಯೂಬ್ ಚಾನಲಲ್ಲೂ ಇವರ ವಿಡಿಯೋಸ್ಗಳೆಲ್ಲ ಇದ್ದಾವೆ. ಅವರು ಮಲ್ಲಿಗೆ ಕೃಷಿ ಹ್ಯಾಂಗ್ ಮಾಡ್ತಾರೋ ಅಂತೇಳಿ ಯಾವ ಯೂಟ್ಯೂಬ್ ಚಾನಲ್ಗೆ ಹೋಗಿ ಹೇಳಿ ಕಾಂಬರ್ ಒಂಚೂರು ಕಾಣ್ಲಿ.
ಎಲ್ಲ ಯೂಟ್ಯೂಬ್ ಚಾನಲಲ್ಲೇ ಇದೆ. ಟೆರೆಸ್ ಮಲ್ಲಿಗೆ ಕೃಷಿಯನ್ನು ಹೊಡೆದ್ರೆ ಗೊತ್ತೇ ಫುಲ್ ನಮ್ಮದೇ ವಿಡಿಯೋ ಬರುತ್ತೆ.
ಟೆರೆಸ್ ಮಲ್ಲಿಗೆ ಕೃಷಿ ಅಂತ ಹೊಡೆದ್ರೆ ನಮ್ಮ ಪ್ರೇಮ ಅವರ ವಿಡಿಯೋ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ಅವರು ಸುಮಾರು ಮಲ್ಲಿಗೆ ಗಿಡಗಳನ್ನ ಬೆಳೆದು ಕೋವಿಡ್ ಟೈಮಲ್ಲಿ ಸಣ್ಣ ಸಣ್ಣ ಯುವಕರೆಲ್ಲ ಊರಿಗೆ ಬಂದವರೆಲ್ಲ ನಾವು ಒಂಚೂರು ಮಾಡ್ತಾ ಮಾರ್ರೆ ಅಂತ ಹೇಳಿ ಇವ್ರ ಸುಮಾರು ತಗೊಂಡಿರೋ ಅದ್ರ ಬಗ್ಗೆ ಒಂಚೂರು ಹೇಳಿ ಕಂಬ.
ಹಾಂ, ಹೌದು. ಅಂದರೆ ಕೋವಿಡ್ ಟೈಮಲ್ಲಿ ತುಂಬ ಜನ ಕಂಪ್ನಿ ಕೆಲಸ ಇದ್ದಾರಲ್ಲ, ಬೆಂಗಳೂರಲ್ಲೇ ಬೊಂಬೈದೆಲ್ಲ ಇದ್ದಾರಲ್ಲ, ಆ ಕೆಲಸ ಎಲ್ಲ ಬಿಟ್ಟು ಅಂದರೆ ನಿಮ್ಮ ಕಂಪ್ನಿ ಇನ್ನೂ ಓಪನ್ ಇಲ್ಲ ಮೇಡಮ್ ಅಂದೇಳಿ ತುಂಬ 10-15 ಗಿಡ ಎಲ್ಲ ತಗೊಂಡು ಹೋಗಿ ಹೋದಾರ. ಒಂದು 100-150 ಗಿಡ ಕುಂಡ ಅಂದ್ರೆ ಫಸ್ಟಿಗೆ 15 ಗಿಡ ತಗೊಂಡೋದು, ಅದ್ರ ಮೇಲೆ ಅವ್ರಿಗೆ ಒಳ್ಳೇದಾಗಿ ಈಗ 100-150 ಗಿಡ ಎಲ್ಲ ತಗೊಂಡೋಗಿ ಅದರದ್ದೇ ಜೀವನ, ಅದರಲ್ಲೇ ಜೀವನ ಕಂಡ್ಕೊಂಡವರು ಇದ್ದಾರೆ ತುಂಬ ಜನ.
ಹ್ಮ್. ಹೌದಾ?
ಅಂದರೆ ಎಲ್ಲೆಲ್ಲ ಕೆಲವು ಹುಡುಗಿಯರೆಲ್ಲ ಬಟ್ಟೆ ಅಂಗಡಿಯಲ್ಲಿ ಎಲ್ಲ ಕೆಲ್ಸಕ್ಕೆ ಹೋದ ಹುಡುಗಿಯರೆಲ್ಲ ಅದೊಂದು 5-6 ಸಾವಿರ ಸಂಬಳಕ್ಕೋಸ್ಕರ ಹೋಗ್ತಾ ಇದ್ರಲ್ಲ, ಅದನ್ನೆಲ್ಲ ಬಿಟ್ಕೊಂಡು ಈಗ ಸ್ವಂತ ನಾವೇ ಒಂದು ಜೀವನ ಕಂಡ್ಕೊಳ್ಬೋದಲ್ಲ, ಇದರಿಂದ ನಾವೇ ಇದು ಮಾಡ್ಕೊಂಡು ಹೋಗ್ಬೋದು ಅಂದೆಲ್ಲ ತುಂಬ ಜನ ಹುಡುಗಿಯರು ಹಾಗೆ ಲೇಡೀಸು ತಗೊಂಡು ಹೋಗಿದ್ರು.
ಹ್ಮ್.
ತುಂಬ ಹುಡುಗರ ಮಕ್ಕಳು ತಗೊಂಡು ಹೋಗಿ 150-200 ಪಾಟ ಎಲ್ಲ ನಟ್ಟು ಟೆರೆಸ್ ಮೇಲೆ ಅವರೇ ಅದನ್ನು ತುಂಬ ಜನ ಫೋನ್ ಮಾಡಿ ಹೇಳ್ತಾರೆ, ಮೇಡಮ್ ನಿಮ್ಮಿಂದ ನಮಗೊಂದು ಜೀವನಕ್ಕೊಂದು ದಾರಿ ಆಗಿದೆ, ನಾವು ಒಂದು ಈಗ ಕೊಂಡ್ಕೊಂಡು ಹೋಗ್ತೀವಿ, ತಿಂಗಳಿಗೆ ಒಂದು 15-20 ಸಾವಿರ ಸಂಬಳ ಬರ್ತಾ ಇದೆ ನಮಗೆ, ಏನು ತೊಂದರೆ ಇಲ್ಲ ಮೇಡಮ್, ಮನೆ ಕೆಲಸನೂ ಆದಾಗ ಆಗುತ್ತೆ, ಇದು ಮಾಡ್ಕೊಂಡು ಹೋಗುತ್ತೆ ಅಂದೇಳಿ ತುಂಬ ಜನ ಹೇಳ್ತಾರೆ.
ಹ್ಮ್. ಅಂತೇಳಿ ಹೇಳ್ತಾರೆ.
ಅದನ್ನು ಕೇಳಿ ನಮ್ಮದೇ ಒಂಥರ ಖುಷಿ ಆಗುತ್ತೆ ನಿಜವಾಗ್ಲೂ.
ಖುಷಿ ಆಯ್ತು. ನೀವು ಮಾರ್ಗದರ್ಶನ ಕೊಡ್ತಿದ್ರೆ ಅವರಿಗೆ?
ಹಾಂ, ತುಂಬ ಜನ ನಾ ಯಾವ್ಯಾವ ಕಡೆ ಎಲ್ಲ ಹೋಗಿ ಮಾರ್ಗದರ್ಶನ ಕೊಡ್ತೇನೆ. ಮತ್ತು ತುಂಬ ಕಡೆ ಎಲ್ಲ ಸಂಪನ್ಮೂಲ ವ್ಯಕ್ತಿಯಾಗಿ ನಾನು ತುಂಬ ಜನ ಕರೆದಿದ್ರು.
ಹಾ.
ಮತ್ತು ರಾಷ್ಟ್ರ ಪ್ರಶಸ್ತಿ, ರಾಷ್ಟ್ರ ಜಿಲ್ಲಾ ಮಟ್ಟದ ಪ್ರಶಸ್ತಿ ಎಲ್ಲ ತುಂಬ ಕಡೆ ಎಲ್ಲ ಬಂದಿದೆ ನಾನು ಮೇಡಮ್ ನಿಜವಾಗ್ಲೂ.
ನಿಮ್ಗೆ ಸುಮಾರು ಪ್ರಶಸ್ತಿಯೂ ಬಂದಿತ್ತು.
ಹಾಂ, ಮೊನ್ನೆ ಶಿವರಾಮ್ ಕಾರಂತ್ರವರು ಅಲ್ಲೂ ಹೋಗಿ ಕರೆದ ಒಂದು ಪ್ರಶಸ್ತಿನೂ ಕೊಟ್ಟಿದ್ರು.
ಕೋಟೆ ಶಿವರಾಮಕಾಂತ ಪ್ರತಿಷ್ಠಾನದಿಂದ ಸಾಧಕ ಮಹಿಳಾ ಪ್ರಶಸ್ತಿ.
ಶಿವರಾಮ್, ಹೌದು ಹೌದು, ಸಾಧಕ ಪ್ರಶಸ್ತಿ ಬಂದಿದೆ.
ಹಾ.
ತುಂಬ ಚೆನ್ನಾಗಿ ಬರ್ತಿದೆ ಮೇಡಮ್ ಎಲ್ಲ ಕಡೆ.
ಸೊ ನಿಮಗೆ ಖುಷಿ ಇದೆ ಮಲ್ಲಿಗೆ ಕೃಷಿ ಮಾಡಿ.
ತುಂಬ ನಿಜವಾಗ್ಲೂ ತುಂಬ ಖುಷಿ ಇದೆ.
ನಿಮ್ ಬದುಕಲ್ಲಿ ಎಂತೆಲ್ಲ ಬದಲಾವಣೆ ಆಯ್ತು ಮಲ್ಲಿಗೆ ಕೃಷಿಯಿಂದ?
ಅದರಿಂದ ಮಲ್ಲಿಗೆ ಕೃಷಿಯಿಂದ ಏನು ಬದಲಾಗಿತ್ತು ಅಂತ ಹೇಳಿದ್ರೆ, ನನಗೆ ತುಂಬ ಜನ ಹೋದಲ್ಲೆಲ್ಲ ಮೊದಲು ಪ್ರೇಮ ಅಂತ ಕರಿತಿದ್ರು, ಈಗ ಮಲ್ಲಿಗೆ ಮೇಡಮ್ ಮಲ್ಲಿಗೆ ಮೇಡಮ್ ಅಂತ ಕರೀತಾರೆ.
<laughs>
ಮತ್ತು ಮಕ್ಕಳಿಗೆ ಎಜುಕೇಷನು ಹಾಗೆ ತುಂಬ ಒಳ್ಳೆ ರೀತಿಯಲ್ಲಿ ಕೊಡ್ತಾ ಇದ್ದೇನೆ ಈಗ.
ಹ್ಮ್.
ಹಿಂಗೆ ಇಬ್ಬರನ್ನು, ಒಬ್ಬನ ಕೋಟೆ ವಿವೇಕ ಹೈಸ್ಕೂಲಿಗೆ ಹಾಕಿದ್ದೇನೆ, ಒಬ್ಬನ್ನ ವಿಶ್ವವಿನಾಯಕ ಹಾಕಿದ್ದೇನೆ. ತುಂಬ ಒಳ್ಳೆ ಅವರು ನಿಜವಾಗಲೂ ಹೇಳ್ತೀನಿ ಮೇಡಮ್, ಇದರಲ್ಲಿ ಸಣ್ಣ ಒಂದು ವಿಷಯ, ಯಾಕಂದರೆ ಇದಕ್ಕೆ ನಾನು ತುಂಬ ಹೆಮ್ಮೆ ಪಡಬೇಕು.
ಹ್ಮ್.
ನನ್ನ ಮಕ್ಕಳಿಬ್ಬರು, ಇದು ಇಬ್ಬರು ಹುಡುಗರು ನನಗೆ, ಪ್ರಥಮ ಪ್ರಣಮ್ ಅಂದೇಳಿ, ಅವರಿಬ್ಬರದ್ದು ಸಾಧನೆ ಇತ್ತಲ್ಲ, ನಮ್ದು ಎಂಥದ್ದಿಲ್ಲ ಮುಂದೆ, ಅವರೇ ಇಬ್ಬರದ್ದು ಸಾಧನೆ.
ಹ್ಮ್. ಹ್ಮ್.
ಯಾಕಂದ್ರೆ ಇದು ಬೆಳಿಗ್ಗೆ ಎದ್ದಕ್ಕೆ ಆ ಹೂ ಕೊಯ್ದು ಕೊಡು 4 ಗಂಟೆ ಕೆಲಸ ಎಲ್ಲ 6 ಗಂಟೆಗೆಲ್ಲ ಹೂ ಕೇಳ್ತಾರೆ ನಂಗೆ, ಮದುವೆ ಆರ್ಡ್ರೆಲ್ಲ ಕೇಳ್ತಾರೆ, ಬೆಳಿಗ್ಗೆ ಫ್ರೆಶ್ ಹೂ ಕೊಡಿ ಅಂದೇಳಿ.
ಹ್ಮ್. ಹ್ಮ್.
ನನ್ನ ಮಕ್ಕಳು ಆ 4 ಗಂಟೆ ರಾತ್ರಿಗೆಲ್ಲ ಎದ್ದುಕೊಂಡು ಹೋಗಿ ಅದನ್ನೆಲ್ಲ ಕೊಯ್ದು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಇದೆ.
ಅದಕ್ಕಿಂತ ಯಜಮಾನ್ರಂತೂ ನೀ ಏನೇ ಮಾಡಿ ಮಾರೈತಿ, ನಾನು ನಿಂಗೆ ಫುಲ್ ಸಪೋರ್ಟ್, ನಮ್ದು ಎಂತಿಲ್ಲ, ಬುಡ ಹರಡೋದು ಮಳೆಗಾಲದಾಗೆಲ್ಲ ಬಂದು ಅವ್ರದ್ದೇ ಅಪ್ಪ, ನಾನೊಂದು ಚೆಂದ ಮಾಡಿ ಹೂ ಕಟ್ಟೋದು ಒಂದೇ ನನ್ನ ಕೆಲಸ.
ಹಾ. <laughs> So nice. ಈಗ ನಿಮ್ಗೊಂದು ವಾರ್ಷಿಕ ಆದಾಯ ಎಷ್ಟು ಬತ್ತಿ ಮಲ್ಲಿಗೆ ಕೃಷಿಯಲ್ಲಿ ಒಂದು ಅಂದಾಜು?
ಅಂದ್ರೆ ವಾರ್ಷಿಕ ಆದಾಯ ಇಂತಿಷ್ಟಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ ಜೂನ್ ಜುಲೈಯಲ್ಲಿ ಏನು ಬರುವುದಿಲ್ಲ. ಈ ಮೇ ಏಪ್ರಿಲಲ್ಲಿ ತಿಂಗಳಿಗೆ ತೊಂದರೆ ಇಲ್ಲ, ಒಳ್ಳೇದು ಬರುತ್ತೆ, ಸಿಕ್ಕಾಪಟ್ಟೆ ತೊಂದರೆ ಇಲ್ಲ, ಜೀವನಕ್ಕೆ ಏನು ತೊಂದರೆ ಇಲ್ಲ.
ಒಳ್ಳೇದು ಬರ್ತದೆ. ಸೊ ಜೀವನಕ್ಕೆ ತೊಂದರೆ ಇಲ್ಲ.
ಇದರಲ್ಲಿ ನಂಗೆ ತುಂಬ ಖುಷಿ ಇದೆ ಮೇಡಮ್.
ಓಕೆ, ಸರಿ ಸರ್, ಬನ್ನಿ, ಒಳಗೆ ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ ಸರ್. ಆಯ್ತು ಸರ್, ನಮ್ಮ ಮುಗೀತು.